ಅವರ ಮಂತ್ರಾಕ್ಷತೆ ವಾದಿರಾಜ ಕಾಲ, ವಾದಿರಾಜರಿಂದ ಪ್ರಾರಂಭ, ಆ ಕಾಲದಿಂದ ಪ್ರಾರಂಭ ಮಾಡಿ ಇವತ್ತಿನವರೆಗೆ ಅದೇ ಪಾತ್ರೆಯಲ್ಲಿ ಆ ಮಂತ್ರಾಕ್ಷತೆಯನ್ನ ಸ್ವಾಮಿಗಳು ಗುರುಗಳನ್ನ ಸ್ಮರಿಸಿ ಕೊಟ್ಟದ್ದು ಹೌದಾದ್ರೆ ಭಕ್ತ ಕೋಟಿಗೆ ಯಾವತ್ತೂ ವಿಘ್ನ ಬರ್ಲಿಕ್ಕೆ ಸಾಧ್ಯವೇ ಇಲ್ಲ. ವಿಘ್ನವನ್ನ ಪರಿಹರಿಸ್ತಕ್ಕಂತಹ ವಿಶ್ವವಲ್ಲಭ ತೀರ್ಥರನ್ನು ನಾನು ಆಶ್ರಯಿಸ್ತೇನೆ. ರೋಗವನ್ನ ನಾಶ ಮಾಡತಕ್ಕಂತಹ ಸಾಮರ್ಥ್ಯವನ್ನು ಹೊಂದಿರತಕ್ಕಂಥವ್ರು ಇವತ್ತಿಗೂ ಕೂಡ ಸೋದೆ ಮಠದ ಮೃತ್ತಿಗೆಗೆ ಅದೆಷ್ಟು ಶಕ್ತಿ ಇದೆ ಅಂತ ಹೇಳಿದ್ರೆ, ಏಕ್ದಮ್ ದಮ್ ಕಟ್ಕೊಂಡು ಒಂದು ಮಗು ಅಳ್ತಾ ಇದೆ ಅಂತ ಹೇಳಿದ್ರೆ ಸ್ವಲ್ಪ ಆ ಮೃತ್ತಿಕೆಯನ್ನು ಹಿಂಗ್ ತೆಗೆದು ಮಗುವಿಗೆ ನೀವು ಹಚ್ಚಿ, ಯಾವ ಡಾಕ್ಟರ್ನ ಕಾಡಾ ಕಷಾಯವು ಕೆಲಸ ಮಾಡದಿದ್ರೂ ಸ್ವಾಮಿಗಳು ಕೊಟ್ಟ ಆ ಮೃತ್ತಿಕೆ ಕೆಲಸ ಮಾಡುತ್ತದೆ. ಮನುಷ್ಯನಿಗೆ ದೈಹಿಕವಾಗಿ ಮಾನಸಿಕವಾಗಿ ಸಂಬಂಧಪಟ್ಟ ಎಲ್ಲಾ ಕಾಯಿಲೆಯನ್ನ ದೂರ ಮಾಡತಕ್ಕಂತಹ ನಿರಂತರವಾಗಿ ವಿಷ್ಣುವಿನದ್ದೇ ಭಿನ್ನ ಭಿನ್ನ ರೂಪ, ಹಯಗ್ರೀವ ಮತ್ತೆ ಭೂವರಾಹ ಇತ್ಯಾದಿ ರೂಪ ದಿಂದ ಕಾಣಿಸಿಕೊಂಡಿರತಕ್ಕಂತಹ ಭಗವಂತನನ್ನ ನಿತ್ಯ ಆರಾಧನೆ ಮಾಡತಕ್ಕಂತಹ ವಿಶ್ವವಲ್ಲಭ ತೀರ್ಥರನ್ನ ನಾನು ಆಶ್ರಯಿಸ್ತೇನೆ, ನಾನು ಅವರಿಗೆ ನಮಿಸ್ತೇನೆ.